ಚಂದ್ರಾರ್ಕ ಸತ್ತ ಕೆಲವೇ ಕ್ಷಣಗಳಲ್ಲಿ ಚೇತರಿಸಿಕೊಂಡ ಇಬ್ಬರು ಹೆಂಗಸರೆಂದರೆ ತೇಜಮ್ಮ ಮತ್ತು ನಿಹಾರಿಕಾ. ಮೊದಲು ಕ್ರುದ್ಧ ಸರ್ಪವೊಂದರ ಹಾಗೆ ಹಿಸ್ಸನೆ ದೊಡ್ಡದೊಂದು ಸದ್ದು ಮಾಡಿದಳು ತೇಜಮ್ಮ. ಅವಳ ಕಣ್ಣುಗಳಲ್ಲಿ ಒಂದು ದಿಗಿಲು ಬೆರೆತ ಆಕ್ರೋಶ ಹೆಡೆಯೆತ್ತಿತ್ತು. ತಾನಂದುಕೊಂಡದ್ದಕ್ಕಿಂತ ವಿಭಿನ್ನವಾಗಿ ಅಲ್ಲೊಂದು ಅಚಾತುರ್ಯ ನಡೆದು ಹೋಗಲಿದೆ ಎಂಬುದು ತಕ್ಷಣ ಅವಳ ಗಮನಕ್ಕೆ ಬಂದುಬಿಟ್ಟಿತ್ತು. ಏಕೆಂದರೆ ಪಶ್ಚಿಮಕ್ಕೆ ತಿರುಗಿ ನಿಂತಿದ್ದ ನಿಹಾರಿಕಾ ಚಂದ್ರಾರ್ಕನ ಮರಣ ಕೇಕೆ ಕೇಳಿಸುತ್ತಿದ್ದಂತೆಯೇ ಪಾದರಸದಂತೆ ತೇಜಮ್ಮನ ಕಡೆಗೆ ಹೊರಳಿದ್ದಳು ಮತ್ತು ನಡೆಯತೊಡಗಿದ್ದಳು. ಅವಳಿಗೆ ಗೊತ್ತು ಅದು ಅಘೋರ ನಿಯಮಕ್ಕೆ ವಿರುದ್ಧವಾದದ್ದು. ಅಗ್ನಿನಾಥ ಜೀವಂತವಿರೋ ತನಕ ಅವಳು ತೇಜಮ್ಮನೊಂದಿಗೆ ಕದನಕ್ಕೆ ಇಳಿಯುವಂತಿಲ್ಲ. ಅಘೋರನ ಅಪ್ಪಣೆ ಮೀರಿದರೆ ಅದರ ಪರಿಣಾಮಗಳೇ ಭಯಂಕರ. ಆದರೂ ವಧಾ ಬಯಲಿನ ಕತ್ತಲಿನಲ್ಲಿ ಸ್ಥಿರವಾದ ಹೆಜ್ಜೆಗಳನ್ನ ಊರಿಕೊಂಡು ನಡೆಯುತ್ತಲೇ ಇದ್ದಳು ನಿಹಾರಿಕಾ. ದೊಡ್ಡ ದೂರವೇನಲ್ಲ, ಹೆಚ್ಚೆಂದರೆ ಹದಿನೈದು ಹೆಜ್ಜೆಯ ಅಂತರ. ಅಲ್ಲಿ ಮೈ ಚೆಲ್ಲಿಕೊಂಡು ಬಿದ್ದಿದೆ ಮಾತಾ ವಿಲಂಬಿನಿಯ ಅಸಂಖ್ಯ ಕೋನಗಳ ಶ್ರೀಚಕ್ರ. ಅದರಿಂದ ಆಚೆಗೆ ಮತ್ತಷ್ಟು ಹೆಜ್ಜೆ. ದಿಗ್ಬಂಧನದ ಅಗೋಚರ ವರ್ತುಲದ ನಡುವೆ ಕೆರಳಿದ ಹಿಂಸ್ರ ಪಶುವಿನಂತೆ ನಿಂತಿದ್ದಾಳೆ ತೇಜಮ್ಮ. ಹಾಗೆ ಹಾಗೆ ನಿಹಾರಿಕಾ ಪಶ್ಚಿಮ ದಿಕ್ಕಿನಿಂದ ಕದಲಿ ಬರುತ್ತಿರುವುದನ್ನ ನೋಡಿದ ಅಗ್ನಿನಾಥ ಆತಂಕದಿಂದ ಅಲ್ಲಾಡಿ ಹೋದನಾದರೂ ಮರುಕ್ಷಣವೇ ಅವನ ಹಣೆಯಲ್ಲಿ ನಿರಾತಂಕದ ಗೆರೆಗಳು ಹರಡಿಕೊಂಡವು. ಅವಳದು ಮಾಟಗಾತಿಯೊಂದಿಗಿನ ಮುಖಾಮುಖಿಯಲ್ಲ. ಒಬ್ಬ ಸೀತಾರಾಮುವನ್ನ ಹೊರತುಪಡಿಸಿದರೆ ಜೋಗೇರ ಗುಡ್ಡದ ನೆತ್ತಿಯ ಮೇಲೆ ಜಮಾಯಿಸಿದ ಮನುಷ್ಯ ಮಾತ್ರರ ಪೈಕಿ ಮಾತಾ ವಿಲಂಬಿನಿಯ ಆ ಶ್ರೀಚಕ್ರವನ್ನ ಮುಟ್ಟಿ ದಕ್ಕಿಸಿಕೊಳ್ಳುವ ತಾಕತ್ತಿರುವುದು ನಿಹಾರಿಕಾಳಿಗೊಬ್ಬಳಿಗೆ. ಅಘೋರ ಸಮೂಹದ ವಿರುದ್ಧ ವಾರಧ್ಯ ನಗರಿಯ ಸಾತ್ವಿಕ ಮಾಂತ್ರಿಕರು ವರ್ಷಾಂತರಗಳ ಹಿಂದೆ ಬರೆದಿಟ್ಟ ಮಹಾನ್ ಶಕ್ತಿಶಾಲಿ ಚಕ್ರವದು. ಅಘೋರರಂತೂ ಅದರ ಸನಿಹಕ್ಕೂ ಬರುವಂತಿರಲಿಲ್ಲ. ವಿರೂಪಾಕ್ಷ ಸನ್ಯಾಸಿಯಿಂದ ದೀಕ್ಷೆ ಪಡೆದ ಸೀತಾರಾಮುವಿನಂತಹ ಸಾತ್ವಿಕ ಸಾಧಕ ಮಾತ್ರ ಅದನ್ನ ಮುಟ್ಟಬಲ್ಲ. ಆದರೆ ಸೀತಾರಾಮು ಇನಿಯ ಹತ್ಯೆಯ ಆಘಾತದಿಂದ ಚೇತರಿಸಿಕೊಳ್ಳಲಾಗದ ಸ್ಥಿತಿಯಲ್ಲಿದ್ದಾನೆ. ಉಳಿದವಳು ಅವಳೊಬ್ಬಳೆ, ನಿಹಾರಿಕಾ. ಒಂದು ಸಲ ಶ್ರೀಚಕ್ರದ ರೇಖು ಅವಳ ಕೈಗೆ ಸಿಕ್ಕು ಹೋಯಿತೆಂದರೆ ಅಲ್ಲಿಗೆ ಅಂತಿಮ ಯುದ್ಧ ಮುಗಿದು ಹೋದಂತೆಯೇ. ಆದರೆ ಚಂದ್ರಾರ್ಕನ ಸಾವಿನ ಘೋಷಣೆ ಆದ ಕೆಲವೇ ಕ್ಷಣಗಳಲ್ಲಿ ತೇಜಮ್ಮ ಮತ್ತೆ ಚೇತರಿಸಿಕೊಂಡು ಬಿಟ್ಟಿದ್ದಾಳೆ. ಅವಳೀಗ ದಿಗ್ಬಂಧನದ ವರ್ತುಲದ ಒಳಗಿನಿಂದ ಹೊರಕ್ಕೆ ಚಿಮ್ಮಿ ಬರಲೂಬಹುದು. ಹಾಗೊಮ್ಮೆ ಬಂದದ್ದೇ ಆದಲ್ಲಿ ನಿಹಾರಿಕಾಳಿಗಿಂತ ಮುಂಚಿತವಾಗಿ ಶ್ರೀಚಕ್ರದ ರೇಖು ಅವಳ ಕೈಗೆ ಸಿಕ್ಕಿಬಿಡುತ್ತದೆ. ಆನಂತರ ತಾನೆಂಬ ತಾನು ತೇಜಮ್ಮನನ್ನ ಸುಲಭವಾಗಿ ಎದುರಿಸಲಾರ. ಅವಳಿಗಿಂತ ಮುಂಚೆ ನಿಹಾರಿಕಾಳೆ ಶ್ರೀಚಕ್ರ ಕೈಗೆತ್ತಿಕೊಂಡರೂ ತೇಜಮ್ಮ ಕೈ ಚೆಲ್ಲಿ ನಿಂತು ಬಿಡುವ ಹೆಂಗಸಲ್ಲ.
ತಾನು ಮಾಡಬೇಕಾದ ಅಂತಿಮ ಯುದ್ಧಕ್ಕೆ ಮುಂಚೆ ಜೋಗೇರ ಗುಡ್ಡದ ವಧಾ ಬಯಲಿನಲ್ಲಿ ಮತ್ತೊಂದು ಯುದ್ಧ ನಡೆದು ಹೋಗುತ್ತದಾ? ಈ ಬಾರಿ ಆಹುತಿಯಾಗುವ ಸರದಿ ನಿಹಾರಿಕಾಳದ? ಕುಳಿತಲ್ಲೇ ಅಸಹನೆಯಿಂದ ಅಲುಗಿದ ಅಗ್ನಿನಾಥ. ಆದರೆ ನಿಹಾರಿಕಾಳ ಹೆಜ್ಜೆಗಳು ದೃಢವಾಗಿದ್ದವು, ಕಣ್ಣು ನಿಚ್ಚಳವಾಗಿದ್ದವು. ಆ ಮಬ್ಬಿನಲ್ಲೂ ಅವಳಿಗೆ ಮಂಕಾಗಿ ಹೊಳೆಯುತ್ತಿದ್ದ ಶ್ರೀಚಕ್ರದ ರೇಖು ಕಾಣಿಸುತ್ತಿತ್ತು ಮತ್ತು ದಿಗ್ಬಂಧನದ ವರ್ತುಲದಲ್ಲಿ ನಿಂತ ತೇಜಮ್ಮನ ತುಯ್ದಾಟ ಅದಕ್ಕಿಂತ ಸ್ಪಷ್ಟವಾಗಿ ಅರ್ಥವಾಗುತ್ತಿತ್ತು. ತಾನು ಶ್ರೀಚಕ್ರವನ್ನ ಸಮೀಪಿಸುವುದರ ಒಳಗಾಗಿ ಯಾವ ಕ್ಷಣದಲ್ಲಾದರೂ ವರ್ತುಲದಿಂದ ಹೊರಕ್ಕೆ ನೆಗೆದು ಶ್ರೀಚಕ್ರಕ್ಕೆ ಕೈಯಿಡಬಲ್ಲಷ್ಟು ಸಮೀಪದಲ್ಲಿದ್ದಾಳೆ ಮಾಟಗಾತಿ. ಸಣ್ಣದೊಂದು ಅಚಾತುರ್ಯವಾದರೂ ಗೆಲುವು ಅವಳದಾಗಿ ಬಿಡುವ ಅಪಾಯವಿದೆ. ಅಂಥ ಆತಂಕದ ಕ್ಷಣದಲ್ಲೂ ನಿಹಾರಿಕಾಳಿಗೆ ಇದ್ದಕ್ಕಿದ್ದಂತೆ ತನಗೆ ಸಾತ್ವಿಕ ವಾಮಾಚಾರದ ದೀಕ್ಷೆ ಕೊಡಿಸಿದ ಶೇಷ ಸುಬ್ಬಾಶಾಸ್ತ್ರಿಗಳ ನೆನಪಾಗದೇ ಇರಲಿಲ್ಲ. ಅವರ ಜೊತೆ ಜೊತೆಯಲ್ಲೇ ತನ್ನ ಸ್ಮಶಾನ ಸಾಧನೆಗಳ ನೆರವಿಗೆ ಬಂದು ಕೂಡುತ್ತಿದ್ದ ಬಾಬಾ ಶೇಖ್ ಸಲೀಂ ಹಾಗೂ ಕಾಳಾಗ್ನಿ ರುದ್ರಮುನಿಗಳ ಚಿತ್ರಗಳು ಕಣ್ಣೆದುರಿಗೆ ಕದಲಿದಂತಾಯಿತು. ಮಾತಾ ಜ್ವಾಲಮಾಲಿನಿ ಎಂಬ ಉದ್ಗಾರವೊಂದು ಮಂತ್ರ ಸಹಿತವಾಗಿ ನಿಹಾರಿಕಾಳ ನಾಲ್ಗೆಯ ತುದಿಯಲ್ಲಿ ಸರಿದಾಡಿತು. ಆಗ ಆಗ ಬೆಚ್ಚಿದಳು ತೇಜಮ್ಮ. ಇವಳನ್ನೇ ಅಲ್ಲವೇ ಒಂದು ಕಾಲಕ್ಕೆ ಆ ಶೇಷ ಸುಬ್ಬಾಶಾಸ್ತ್ರಿ ಎಂಬ ಸಾತ್ವಿಕ ಮುದುಕ ತನ್ನಂಥ ಮಾಟಗಾತಿಯ ವಿರುದ್ಧ ಸ್ಥಾಪಿಸಲು ಹೆಣಗಿದ್ದದ್ದು? ಇವಳನ್ನ ನೋಡಿಯೇ ಅಲ್ಲವೇ ತಾನು ಊರ ಬಯಲಿನ ಸ್ಮಶಾನಗಳಲ್ಲಿ ವಿಕಟಾಟ್ಟಹಾಸ ಮಾಡಿದುದು? ನೆತ್ತಿಯ ಮಾಸು ಆರದ ಈ ಹುಡುಗಿಯೇ ತನ್ನೆದುರು ನಿಂತು ಪಠಿಸುವುದು ಅಂತ ಗಹಗಹಿಸಿದ ಕಾಲವಿತ್ತು. ಈಗ ನಿಂತೇ ಬಿಟ್ಟಿದ್ದಾಳೆ, ಮಂತ್ರ ಪಠಿಸುತ್ತಲೂ ಇದ್ದಾಳೆ. ಶೇಷ ಸುಬ್ಬಾಶಾಸ್ತ್ರಿಯ ಆತ್ಮ ಅದ್ಯಾವ ಕಲರವಕ್ಕೆ ಒಳಗಾಗಿ ಮಗ್ಗಲು ಬದಲಾಯಿಸುತ್ತಿದೆಯೋ. ತಾನು ಮಾತ್ರ ತಾನೇ ಸುತ್ತಿಕೊಂಡ ಅಷ್ಟ ದಿಗ್ಬಂಧನದ ಮಧ್ಯೆ ಕಂಪಿಸುತ್ತಾ ನಿಂತಿದ್ದಾಳೆ. ತಾನೇ ಹೊತ್ತು ತಂದ ಶ್ರೀಚಕ್ರ ತನ್ನಿಂದ ಅನತಿ ದೂರದಲ್ಲಿ ಕೈಗೆ ನಿಲುಕಿಯೂ ನಿಲುಕಲಾರದಂತೆ ಬಿದ್ದುಕೊಂಡಿದೆ. ಅಕಸ್ಮಾತ್ ತಾನು ದಿಗ್ಬಂಧನದ ವರ್ತುಲ ದಾಟಿ ಆಚೆಗೆ ಕಾಲಿಟ್ಟರೆ? ಅವಳು ಹಾಗೆ ಯೋಚನೆ ಮಾಡುತ್ತಿದ್ದ ಕ್ಷಣದಲ್ಲೇ ಕೈಲಿದ್ದ ದೊಣ್ಣೆ ನೆಲಕ್ಕೂರಿಕೊಂಡು ಎದ್ದು ನಿಂತ ಸೀತಾರಾಮು. ಸೀತಾರಾಮು ಅಷ್ಟು ಬೇಗ ಇನಿಯ ಹತ್ಯೆಯ ಆಘಾತದಿಂದ ಚೇತರಿಸಿ ಎದ್ದು ನಿಲ್ಲುತ್ತಾನೆಂದು, ಅದರಲ್ಲೂ ಚಿದ್ರಿಯ ಮಾಟಗಾತಿಯೊಂದಿಗೆ ಕದನಕ್ಕೆ ನಿಲ್ಲುತ್ತಾನೆಂದು ಅಲ್ಲಿದ್ದವರ್ಯಾರೂ ಊಹಿಸಿರಲಿಲ್ಲ. ಅವನ ಮನಸ್ಸಿನ್ನೂ ಜರ್ಜರಿತ ಸ್ಥಿತಿಯಲ್ಲೇ ಇತ್ತು. ಆದರೆ ತೇಜಮ್ಮನ ಕೈಯಿಂದ ಜಾರಿ ಬಿದ್ದ ಶ್ರೀಚಕ್ರವನ್ನ ಎತ್ತಿಕೊಳ್ಳಲು ಉಳಿದೆಲ್ಲರನ್ನೂ ಬಿಟ್ಟು ಖುದ್ದು ನಿಹಾರಿಕಾಳೆ ಮುಂದಾಗುತ್ತಿರುವುದನ್ನ ನೋಡಿದ ಸೀತಾರಾಮು ಯಂತ್ರಕ್ಕೊಂದು ಕೀಲಿ ಕೊಟ್ಟಂತೆ ಜಾಗೃತನಾಗಿ ನಿಂತುಕೊಂಡು ಬಿಟ್ಟಿದ್ದ.
ಜೋಗೇರ ಗುಡ್ಡದ ತಪ್ಪಲಿನತ್ತ ಹೊರಡುವುದಕ್ಕೆ ಮೊದಲೇ ಮಾವಿನ ತೋಪಿನಲ್ಲಿ ಅವನ ಒಳಮನಸ್ಸನ್ನ ತಾನು ಸಂಪೂರ್ಣವಾಗಿ ಶ್ರುತಿಗೊಳಿಸಿದ್ದಾಳೆಂಬ ಸಂಗತಿ ಒಬ್ಬ ನಿಹಾರಿಕಾಳಿಗೆ ಮಾತ್ರ ಚೆನ್ನಾಗಿ ಗೊತ್ತಿತ್ತು. ಮನೆಯಲ್ಲಿ ಗುಣಶಾರಿಯೊಂದಿಗೆ ನಡೆಸಿದ ಮಿಲನ ಕ್ರೀಡೆಯಿಂದ ಹಿಡಿದು ಇನಿಯ ಹತ್ಯೆಯ ತನಕ ಅವನು ಪ್ರತಿಯೊಂದನ್ನು ನಿಹಾರಿಕಾಳ ಅನುಮತಿಯ ಮೇರೆಗೆ ಮಾಡಿದ್ದ. ಆ ಕ್ರಿಯೆಗಳಲ್ಲಿ ಅವನ ತೊಡಗುವಿಕೆ, ಭಾವಾವೇಶಗಳು ಇದ್ದುವಾದರೂ ಅವುಗಳ ತೀವ್ರತೆಯನ್ನ ನಿಯಂತ್ರಿಸುತ್ತಿದ್ದಳು ನಿಹಾರಿಕಾ. ಈಗ ನಿಹಾರಿಕಾಳ ಜೀವವೇ ಆಪತ್ತಿನಲ್ಲಿದೆ. ಅವಳಿಗೆ ತನ್ನ ಜೀವ ಅಡ್ಡವಿಟ್ಟಾದರೂ ರಕ್ಷಣೆ ಒದಗಿಸಬೇಕು. ದಿಗ್ಬಂಧನದ ವೃತ್ತದಿಂದ ಮಾಟಗಾತಿ ಒಂದೇ ಒಂದು ಹೆಜ್ಜೆ ಆಚೆಗೆ ಇಟ್ಟಿದ್ದೇ ಆದರೆ ಅವಳನ್ನ ಹಣಿಯುವ ತಾಕತ್ತು ತನಗಿರಲಿ ಇಲ್ಲದಿರಲಿ, ಎದುರಿಗೆ ನಿಂತು ದೊಣ್ಣೆ ಬೀಸಲೇಬೇಕು. ಅಷ್ಟು ಹೊತ್ತಿಗಾಗಲೇ ಖಾಲಿಗೊಂಡ ಗಾಜಿನ ಗೋಳಗಳಂತಾಗಿ ಹೋಗಿದ್ದ ಸೀತಾರಾಮುವಿನ ಕಣ್ಣುಗಳಲ್ಲಿ ಈಗ ಕೇವಲ ಕೇವಲ ಯಾಂತ್ರಿಕ ನಿರ್ಧಾರಗಳಿದ್ದವು. ಹದಿನಾರಂಕಣದ ಮನೆಯಿಂದ ಹೊರಬಿದ್ದಾಗಲೇ ಅವನಿಗೆ ಈ ಜನ್ಮದಲ್ಲಿ ತಾನು ಮಾಡಿ ಮುಗಿಸಬೇಕಾದ ಕೊನೆಯ ಕೆಲಸವೆಂದರೆ ಇನಿಯ ಹತ್ಯೆ. ಆಮೇಲೆ ವಿರೂಪಾಕ್ಷ ಸನ್ಯಾಸಿಯ ಆಣತಿಯ ಮೇರೆಗೆ ತಾನು ಡಾಕರ ಕಲ್ಲಿನ ಬೆಟ್ಟದ ತುದಿ ತಲುಪಿ ಅಲ್ಲಿ ಸ್ಥಾಪಿತನಾಗಬೇಕು. ಅದು ತನ್ನ ಸಂಕಲ್ಪವೇನಲ್ಲ. ಅಕಸ್ಮಾತ್ ಅದಕ್ಕೆ ಭಂಗ ಬಂದರೆ ಅದು ದೈವ ನಿರ್ಣಯ. ಆದರೆ ನಿಹಾರಿಕಾಳ ರಕ್ಷಣೆ ಇದೆಯಲ್ಲ, ಅದನ್ನ ತಾನಾಗಿ ಅತ್ಯಂತ ಸಂತೋಷದಿಂದ ಒಪ್ಪಿಕೊಂಡಿದ್ದಾನೆ. ಉಳಿದ ಕಾಳಗದ ಫಲಿತಾಂಶ ಏನೇ ಇರಲಿ, ಅದರಲ್ಲಿ ನಿಹಾರಿಕಾಳ ಕೂದಲು ಕೊಂಕದಂತೆ ನೋಡಿಕೊಳ್ಳಬೇಕಾದದ್ದು ತನ್ನ ಕರ್ತವ್ಯ. ಉಳಿದದ್ದನ್ನ ಅಗ್ನಿನಾಥ ನೋಡಿಕೊಳ್ಳುತ್ತಾನೆ. ಜೋಗೇರ ಗುಡ್ಡದ ನೆತ್ತಿಯ ಮೇಲಿರುವ ತಾವೆಲ್ಲರೂ ಸತ್ತು ನೆಲಕ್ಕೊರಗಿದರೂ ಸರಿಯೇ, ಒಬ್ಬ ಅಗ್ನಿನಾಥ ಇವತ್ತಿನ ಅಂತಿಮ ಯುದ್ಧದಲ್ಲಿ ಗೆಲ್ಲಬೇಕು. ಹಾಗಂದುಕೊಂಡೇ ಎದ್ದು ನಿಂತಿದ್ದ ಸೀತಾರಾಮು. ನೆಲಕ್ಕೆ ಜಾರಿ ಬಿದ್ದಿದ್ದ ಶ್ರೀಚಕ್ರವನ್ನ ಅಸಲಿಗೆ ನಿಹಾರಿಕಾಳೆ ಕೈಗೆತ್ತಿಕೊಂಡು ತೇಜಮ್ಮನೊಂದಿಗೆ ಮುಖಾಮುಖಿಯಾಗುವ ಅವಶ್ಯಕತೆ ಇಲ್ಲ. ಬೆಟ್ಟದ ನೆತ್ತಿಯ ಮೇಲಿರುವ ಉಳಿದೆಲ್ಲರೂ ಪ್ರಯತ್ನಿಸಿ ಸೋತರೂ ಆ ಕೆಲಸವನ್ನ ಸಾಧಿಸಬಲ್ಲ ತಾಕತ್ತು ನಿಹಾರಿಕಾಳಿಗೆ ಬಿಟ್ಟರೆ ಇರುವುದು ತನಗೆ. ಹಾಗಿರುವಾಗ ನಿಹಾರಿಕಾಳ ಬದಲು ತಾನೇ ಏಕೆ ಶ್ರೀಚಕ್ರದ ಕಡೆಗೆ ನುಗ್ಗಬಾರದು ಅಂತ ಅವನು ಅಂದುಕೊಳ್ಳುತ್ತಿರುವಂತೆಯೇ ಮಾಟಗಾತಿಯ ಬಾಯಿಂದ ಒಂದು ಕರ್ಕಶವಾದ ಕೇಕೆಯಂತಹುದು ಹೊರಟಿತು. ಅದರ ಆಂತಿಕ ಪರಿಣಾಮಗಳು ಏನೇ ಇರಲಿ, ಅವಳ ಉದ್ದೇಶವಾದರೂ ಏನು ಎಂಬುದು ಅರ್ಥವಾಗದವರಂತೆ ಬೆಟ್ಟದ ಮೇಲಿದ್ದ ಸಮಸ್ತರೂ ಒಂದು ಕ್ಷಣದ ಮಟ್ಟಿಗೆ ಬೆಚ್ಚಿ ಬಿದ್ದಿದ್ದರು. ಎಲ್ಲರಿಗಿಂತ ತ್ವರಿತವಾಗಿ ಚೇತರಿಸಿಕೊಂಡವನು ಅಗ್ನಿನಾಥ. ಕ್ಷಣಕ್ಕೆ ಮುಂಚೆ ತೇಜಮ್ಮ ಹಾಕಿದುದು ರಣಕೇಕೆ ಅಲ್ಲವೆಂದು, ಅದೊಂದು ಪಿಶಾಚಗಣ ಸಮವಾಕಾರದ ಕ್ಷುದ್ರ ಶಕ್ತಿಗೆ ಅವಳು ನೀಡಿದ ಕರೆಯೆಂದು ತಕ್ಷಣ ಅವನು ಗುರುತಿಸಿದ್ದ.
ದೊಡ್ಡ ಚೀತ್ಕಾರದೊಂದಿಗೆ ಆರಂಭವಾಗುವ ಆ ಮಂತ್ರ ಒಮ್ಮೆ ಪೂರ್ತಿಯಾಯಿತೆಂದರೆ ಅಷ್ಟರ ಮಟ್ಟಿಗೆ ತಾನು ಬಲಹೀನನಾಗುತ್ತಾನೆ. ತೇಜಮ್ಮನ ಕರೆಯ ಮೇರೆಗೆ ಕದಲಿ ಬರುವ ಪಿಶಾಚ ಗಣಗಳಿವೆ. ಅವುಗಳಿಗೆ ತಮ್ಮದೇ ಆದ ಶಕ್ತಿಗಳಿವೆ. ಅಂತಿಮ ಯುದ್ಧದ ಈ ಘಳಿಗೆಯಲ್ಲಿ ಮಾಟಗಾತಿಗೆ ಯಾವುದೇ ಚಿಕ್ಕ ನೆರವು ದೊರೆತರೂ ಅದು ಅವಳ ಪಾಲಿಗೆ ವರಪ್ರಸಾದವೇ. ನಿಧಾನವಾಗಿ ತೇಜಮ್ಮನೆಡೆಗೆ ಸಾಗುತ್ತಿರುವ ನಿಹಾರಿಕಾಳಿಗೆ ಈ ಕುರಿತು ಗೊತ್ತಿದೆಯೋ ಇಲ್ಲವೋ? ಇಂಥ ಸಂದರ್ಭದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ವರ್ತಿಸಬೇಕು. ಅವಳ ಕಾವಲಿಗೆ ಸೀತಾರಾಮು ನಿಂತಿದ್ದಾನಾದರೂ ಅವನ ನಜರಿಗೂ ಬಾರದಂತೆ ಅಪಾಯವೊಂದು ನಿಹಾರಿಕಾಳ ಮೇಲೆರಗಿ ಬಂದು ಬಿಡಬಹುದು. ಈ ಹಂತದಲ್ಲಿ ಅವಳನ್ನು ಎಚ್ಚರಿಸುವುದು ಹೇಗೆ ಎಂದು ಅಗ್ನಿನಾಥ ಚಡಪಡಿಸುತ್ತಿರುವಾಗಲೇ ನಿಹಾರಿಕಾ ಮತ್ತೊಂದು ಹೆಜ್ಜೆ ಎತ್ತಿ ಶ್ರೀಚಕ್ರವಿದ್ದ ದಿಕ್ಕಿನ ಕಡೆಗೆ ಇಟ್ಟದ್ದು ಮತ್ತು ಇದ್ದಕ್ಕಿದ್ದಂತೆ ಹಿಂಸ್ರ ಪಶುವಿನಂತಾಗಿ ಹೋದ ತೇಜಮ್ಮ ತನ್ನ ಮಂತ್ರದ ಕೊನೆಯ ಸಾಲು ಪಠಿಸುವುದು ಮುಗಿಯುತ್ತಲೇ ನಿಹಾರಿಕಾಳ ಮೇಲಕ್ಕೆ ಪ್ರಹಾರ ಮಾಡುವವಳ ಹಾಗೆ ಕೈ ಎತ್ತಿದ್ದು. ಎಲ್ಲಿ ತನ್ನ ಒಡತಿ ನಿಹಾರಿಕಾಳ ಮೇಲೆ ಪ್ರಹಾರ ನಡೆದೇ ಬಿಡುತ್ತದೋ ಎಂಬ ಉದ್ವೇಗಕ್ಕೆ ಒಳಗಾದ ಸೀತಾರಾಮು ತೇಜಮ್ಮನಿಗಿಂತ ತೀಕ್ಷ್ಣವಾಗಿ ನಿಹಾರಿಕಾಳ ಕಡೆಗೆ ಸರಿದು ತೇಜಮ್ಮನಿಂದ ಆಗಬಹುದಾದ ಯಾವುದೇ ಪ್ರಯೋಗ ಫಲಿಸಕೂಡದೆಂಬಂತೆ ನಿಹಾರಿಕಾಳಿಗೆ ಅಡ್ಡಲಾಗಿ ನಿಂತುಬಿಟ್ಟ. ಒಂದೇ ಕ್ಷಣ ಭಯಾನಕವಾದದ್ದೊಂದು ಚೀತ್ಕಾರ ಅವನ ಬಾಯಿಂದ ಹೊರಟಿತು. ನಿಹಾರಿಕಾಳಿಗೂ ತೇಜಮ್ಮನಿಗೂ ಮಧ್ಯೆ ಇದ್ದ ಅತಿ ಸ್ವಲ್ಪ ಜಾಗದಲ್ಲೇ ನುಗ್ಗಿ ಬಂದ ಸೀತಾರಾಮುವಿನ ಎರಡೂ ಕಣ್ಣುಗಳನ್ನ ಬಲಿ ತೆಗೆದುಕೊಂಡು ಬಿಟ್ಟಳು ತೇಜಮ್ಮ. ಮಂತ್ರಪಠಣ ಮುಗಿಯುತ್ತಿದ್ದಂತೆಯೇ ಅವಳ ಬಾಯಿಂದ ಚಿಮ್ಮಿ ಬಂದ ಅಗ್ನಿ ಜ್ವಾಲೆಗಳು ಒಂದೇ ಕ್ಷಣದಲ್ಲಿ ಸೀತಾರಾಮುವಿನ ಎರಡೂ ಕಣ್ಣ ಗುಡ್ಡೆಗಳನ್ನ ಭಯಾನಕವಾದ ರೀತಿಯಲ್ಲಿ ಸುಟ್ಟು ಹಾಕಿದವು. ತನ್ನ ಮೇಲೆ ಯಾವ ಪ್ರಯೋಗ ನಡೆಯಿತು ಎಂಬುದು ಅರ್ಥವಾಗುವುದರ ಒಳಗಾಗಿ ಸೀತಾರಾಮು ಕುರುಡನಾಗಿ ಹೋಗಿದ್ದ. ಸುಟ್ಟು ಭಸ್ಮವಾಗಿ ಹೋಗಿದ್ದ ಕಣ್ಣುಗಳಿಗೆ ಶಾಶ್ವತವಾದದ್ದೊಂದು ಕತ್ತಲು ಆವರಿಸಿಕೊಂಡಿತ್ತು. ಸೀತಾರಾಮುವಿಗೆ ತನ್ನ ಕಣ್ಣಗುಡ್ಡೆಗಳು ಸುಟ್ಟು ಹೋದ ವಾಸನೆ ಅತ್ಯಂತ ನಿಖರವಾಗಿ ಬರುತ್ತಿತ್ತು. ಆ ಕ್ಷಣದಿಂದ ಮುಂದಕ್ಕೆ ತನ್ನ ಬದುಕೇ ಶೂನ್ಯ ಎಂಬುದು ಅವನಿಗೆ ತಕ್ಷಣ ಮನವರಿಕೆಯಾಗಿ ಹೋಯಿತು. ಆದರೆ ತನ್ನ ಕುರಿತು ಚಿಂತಿಸುವ ಕ್ಷಣ ಅದಲ್ಲವೇ ಅಲ್ಲ. ಚಿಂತಿಸಬೇಕಾದದ್ದು ನಿಹಾರಿಕಾಳ ಕ್ಷೇಮದ ಬಗ್ಗೆ, ತನ್ನ ಒಡತಿಯ ಪ್ರಾಣದ ಬಗ್ಗೆ. ಎರಡು ಕ್ಷಣಗಳ ಮುಂಚೆ ಆಗಿದ್ದರೆ ತನ್ನ ಒಡತಿ ಎಲ್ಲಿದ್ದಾಳೆ, ಅವಳಿಗೆ ಅಪಾಯ ಎಲ್ಲಿಂದ ಬರುತ್ತಿದೆ, ಅವಳನ್ನು ನಾಶ ಮಾಡಿಬಿಡಲು ಪಣತೊಟ್ಟ ಮಾಟಗಾತಿ ಎಲ್ಲಿ ನಿಂತಿದ್ದಾಳೆ ಎಂಬುದು ಆ ನಸುಗತ್ತಲಿನಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಅಪಾಯ ಬಂದ ಕಡೆಗೆ ನುಗ್ಗಿ ನಿಲ್ಲುವ ಸಾಧ್ಯತೆ ಇತ್ತು. ಆದರೆ ಕ್ಷಣಾರ್ಧದಲ್ಲಿ ಒಂದು ಚಿಕ್ಕ ಪ್ರಯೋಗದೊಂದಿಗೆ, ಯಕ್ಕಶ್ಚಿತ್ ಒಂದು ಪಿಶಾಚಗಣದ ನೆರವಿನೊಂದಿಗೆ ತನ್ನಂತಹ ಸಾತ್ವಿಕ ಸಾಧಕನ ಎರಡೂ ಕಣ್ಣುಗಳನ್ನ ಭಸ್ಮ ಮಾಡಿಬಿಟ್ಟಿದ್ದಳು ಮಾಟಗಾತಿ. ಕೈಯಲ್ಲಿ ಬಲವಾದ ದೊಣ್ಣೆ ಇದೆ. ಈಗಾಗಲೇ ಒಂದು ಜೀವವನ್ನ ಸದೇ ಬಡಿದ ಆಯುಧ.
ತೋಳುಗಳಲ್ಲಿ ದೊಡ್ಡ ಬಲವೂ ಇದೆ. ಮನಸ್ಸಿನ ಆ ವೇಗಕ್ಕೆ ಅಂತ್ಯವಿಲ್ಲ. ಒಂದು ಬೀಸು ಬೀಸಿದರೆ ಎಂಥ ದೈತ್ಯ ದೇಹಿಯಾದರೂ ನೆಲಕ್ಕೆ ಬಿದ್ದು ಸತ್ತು ಬಿಡಬೇಕು. ಅದಕ್ಕೆ ಬೇಕಾದುದೆಲ್ಲವೂ ಈ ಕ್ಷಣದಲ್ಲೂ ತನ್ನಲ್ಲಿದೆ. ಆದರೆ ಬೀಸುವುದಾದರೂ ಎಲ್ಲಿಗೆ? ಮಾಟಗಾತಿ ತೇಜಮ್ಮ ನಿಂತ ದಿಕ್ಕು ಮರೆತು ಹೋಗಿದೆ. ಕಣ್ಣುಗಳ ಒಳಕ್ಕೆ ಬೆಂಕಿ ನುಗ್ಗಿದ ರಭಸಕ್ಕೆ, ಆ ನಿಮಿಷದ ಕಂಪನಕ್ಕೆ ತತ್ತರಿಸಿ ಹೋಗಿ ದಿಕ್ಕು ತಪ್ಪಿ ನಿಂತಿದ್ದಾನೆ. ಕೈಯಲ್ಲಿರುವ ದೊಣ್ಣೆ, ತೋಳ ತಾಕತ್ತು, ಮನಸ್ಸಿನ ಆವೇಗ, ಒಡತಿಯ ಎಡೆಗಿನ ಭಕ್ತಿ ಎಲ್ಲವೂ ವ್ಯರ್ಥ. ತೇಜಮ್ಮನ ಪ್ರಯೋಗದ ಭೀಕರತೆಗೋ, ನಡೆದು ಹೋದ ಆಘಾತಕ್ಕೋ ಅಗ್ನಿನಾಥನೂ ಸೇರಿದಂತೆ ಇಡೀ ಜೋಗೇರಗುಡ್ಡ ಸ್ತಬ್ಧವಾಗಿ ಹೋಗಿದೆ. ಅದರ ನೆತ್ತಿಯ ಮೇಲಿರುವವರಾರು ಉಸಿರೇ ಆಡುತ್ತಿಲ್ಲವೇನೋ ಎಂಬಂತಹ ಕಠೋರ ಮೌನ, ಅಸಹನೀಯ ಸೈಲೆನ್ಸ್. ಮಂತ್ರ ಪಠಣದ ಕೊನೆಯ ಸಾಲು ಮುಗಿಯುತ್ತಿದ್ದಂತೆಯೇ ತೇಜಮ್ಮ ಜೋಗೇರ ಗುಡ್ಡದ ಹೆಬ್ಬಂಡೆಯಷ್ಟು ಸ್ಥಿರವಾಗಿ, ಮೌನವಾಗಿ, ಚಿಕ್ಕದೊಂದು ಕದಲಿಕೆಯೂ ಇರದಂತೆ ನಿಂತು ಬಿಟ್ಟಿದ್ದಳು. ಏಕೆಂದರೆ ಅವಳಿಗೆ ಸಾತ್ವಿಕ ಸಾಧಕರ ಮನೋಶಕ್ತಿ ಎಂದರೆ ಎಂತಹುದ್ದು ಎಂಬುದು ಚೆನ್ನಾಗಿ ಗೊತ್ತಿತ್ತು. ಕಳೆದುಕೊಂಡ ಕಣ್ಣುಗಳ ಬಗ್ಗೆ ಸೀತಾರಾಮು ತಲೆ ಕೆಡಿಸಿಕೊಳ್ಳಲಾರ. ತಾನು ನಿಂತಿರುವ ದಿಕ್ಕು ಯಾವುದು ಎಂಬುದು ಗೊತ್ತಾದರೆ ಸಾಕು, ದಿಗ್ಬಂಧನದ ಭಯವನ್ನ ತೊರೆದು ಕೈಲಿರುವ ಆಯುಧದ ಸಮೇತ ತನ್ನೆಡೆಗೆ ನುಗ್ಗಿ ಬಂದು ಬಿಡುತ್ತಾನೆ. ಕುರುಡನಾದರೇನಂತೆ, ತನಗಿಂತ ಚಿಕ್ಕವನು, ತನಗಿಂತ ದೈಹಿಕವಾಗಿ ಬಿರುಸಾಗಿದ್ದಾನೆ. ಅಷ್ಟು ಭಯಾನಕವಾಗಿ ಕಣ್ಣು ಕಳೆದುಕೊಂಡು ಅವು ಸುಟ್ಟು ಹೋದ ವಾಸನೆ ಇನ್ನೂ ಮುಖದಿಂದ ಮರೆಯಾಗೋದಕ್ಕೆ ಮುಂಚೆಯೇ ಕ್ಷಣ ಮಾತ್ರದಲ್ಲಿ ಚೇತರಿಸಿಕೊಂಡು ಒಡತಿಯ ರಕ್ಷಣೆಗಾಗಿ ಕೊನೆಯ ಬಾರಿಗೆ ಪ್ರಾಣ ಪಣಕ್ಕಿಡಲು ಆ ಸಾತ್ವಿಕ ಸಾಧಕ ತಯಾರಾಗಿಯೇ ಬಿಡುತ್ತಾನೆಂಬುದು ತೇಜಮ್ಮನಿಗೆ ಗೊತ್ತಿತ್ತು. ಗೊತ್ತಿದ್ದೇ ಅವಳು ತನ್ನ ಉಸಿರಾಟವನ್ನು ಕೂಡ ನಿಯಂತ್ರಿಸಿಕೊಂಡು ಆ ನಸುಗತ್ತಲಲ್ಲಿ ಹೆಬ್ಬಂಡೆಯಂತೆ ನಿಂತು ಬಿಟ್ಟಿದ್ದಳು. ಚಿಕ್ಕದೊಂದು ಕದಲಿಕೆಯೂ ಇರಲಿಲ್ಲ. ಅಷ್ಟು ಹೊತ್ತಿಗಾಗಲೇ ದೊಡ್ಡ ಕೇಕೆಯೊಂದಿಗೆ ಆರಂಭಿಸಿದ ಮಂತ್ರಪಠಣ ತನ್ನ ಕೆಲಸ ಮಾಡಿತ್ತು. ದಿಗ್ಬಂಧನದ ಗೆರೆಯ ಆಚೆಗೆ ಚಿಕ್ಕದೊಂದು ಪಿಶಾಚಗಣ ತನ್ನ ಅಪ್ಪಣೆಗಾಗಿ ಕಾದು ನಿಂತಿದೆ. ದೊಡ್ಡ ಸೈನಿಕ ಪಡೆಯೇನಲ್ಲ, ಆದರೆ ಸೀತಾರಾಮುವಿನಂತಹ ನಿಸ್ಸಹಾಯಕನನ್ನ ದಾರಿ ತಪ್ಪಿಸಲಿಕ್ಕೆ, ಕೀಟಲೆ ಮಾಡಲಿಕ್ಕೆ ತೀರಾ ಪ್ರಯತ್ನ ಮಾಡಿದರೆ ಈ ಅಂತಿಮ ಯುದ್ಧದ ಒಂದು ಹಂತವನ್ನ ತಾನು ಗೆಲ್ಲಲಿಕ್ಕೆ ಈ ಪಿಶಾಚಗಣ ನೆರವಾಗುತ್ತದೆ. ಸಾಮಾನ್ಯವಾಗಿ ಪಿಶಾಚ ಶಕ್ತಿಗಳು ತಾವಾಗಿಯೇ ಏನನ್ನೂ ಮಾಡಲಾರವು. ಅವುಗಳಿಗೆ ಸ್ವಯಂ ಚಲನಶಕ್ತಿ ಇರುವುದಿಲ್ಲ. ವಿಶಾಲ ಹರವಿನ ಆಲದ ಮರಗಳಿಗೆ, ಅದರ ಬಿಳಲುಗಳಿಗೆ ನಿಸ್ಸಹಾಯಕವಾಗಿ ನೇತಾಡುತ್ತಿರುತ್ತವೆ. ತೇಜಮ್ಮನಂತಹ ಕ್ಷುದ್ರ ವಿದ್ಯೆ ಬಲ್ಲ ಸಾಧಕರು ಕೇಕೆ ಹಾಕಿ ಒಂದೇ ಒಂದು ಮಂತ್ರ ಪಠಿಸಿಬಿಟ್ಟರೆ ಮರಗಳಿಂದ ಮುಕ್ತಗೊಂಡು ಸಾಧಕರು ಕರೆದಲ್ಲಿಗೆ ಬಂದು ಆಣತಿಗಾಗಿ ಕಾಯುತ್ತಾ ಮಂಡಿಯೂರುತ್ತವೆ. ಅವುಗಳಿಂದ ಬೇರೇನೂ ಆಗದೇ ಇರಬಹುದು. ಆದರೆ ತಾನಿರುವ ಸ್ಥಿತಿಗೆ ಆ ನಿಸ್ಸಹಾಯಕ ಪಿಶಾಚ ಗಣಗಳ ನೆರವು ಸಿಕ್ಕಿದರೆ ಅಷ್ಟರ ಮಟ್ಟಿಗೆ ಸೋಲು ಮುಂದೂಡಿದಂತೆಯೇ ಅಂದುಕೊಂಡಳು ತೇಜಮ್ಮ.
ಅವಳಿನ್ನೂ ತನ್ನ ದಿಗ್ಬಂಧನ ವರ್ತುಲದಲ್ಲೇ ನಿಂತಿದ್ದಳು. ಮಾತಾ ವಿಲಂಬಿನಿ ದೇವಿಯ ಅಸಂಖ್ಯ ಮೂಲೆಗಳ ಶ್ರೀಚಕ್ರವಿರುವ ಬೆಳ್ಳಿ ರೇಖು ಅಲ್ಲೇ ಅನತಿ ದೂರದಲ್ಲಿ ಬಿದ್ದುಕೊಂಡಿತ್ತು. ಈಗ ಅದನ್ನ ಬಾಗಿ ಕೈಗೆತ್ತಿಕೊಳ್ಳುವ ಶಕ್ತಿ ಇರುವುದು ಕೇವಲ ನಿಹಾರಿಕಾಳಿಗೆ. ಆದರೆ ಸೀತಾರಾಮುವಿನ ಮೇಲಾದ ಪ್ರಯೋಗದಿಂದ ಯಾವ ಪರಿ ಆಘಾತಕ್ಕೆ ಅವಳು ಒಳಗಾಗಿದ್ದಳೆಂದರೆ ಅವಳು ಸದ್ಯದಲ್ಲೇನು ಶ್ರೀಚಕ್ರದ ಕಡೆಗೆ ಕೈ ಚಾಚಲಾರಳು ಅನ್ನಿಸಿಬಿಟ್ಟಿತ್ತು ತೇಜಮ್ಮನಿಗೆ. ಕತ್ತಲಲ್ಲಿ ತಡವರಿಸುತ್ತಾ ನಿಶ್ಶಬ್ದದ ಒಳಗೇ ಒಂದು ಶಬ್ದವನ್ನು ಆಲಿಸುತ್ತಾ ನಿಂತಿದ್ದ ಸೀತಾರಾಮುವಿನ ಕಡೆಗೆ ನೋಡಿದಳು. ಯಾವ ಒಳನಾಳ ಒಡೆದು ಹೋಗಿತ್ತೋ ಕಣ್ಣೊಳಗಿನ ರಕ್ತ ಕೆನ್ನೆಯ ಮೇಲೆ ಚಾರೆ ಚಾರೆಯಾಗಿ ಇಳಿಯುತ್ತಿತ್ತು. ಅವನನ್ನು ಮುಗಿಸಿಬಿಡಲು ಇದಕ್ಕಿಂತ ಅವಕಾಶವುಂಟೆ ನಿರ್ಧರಿಸಿದಳು ತೇಜಮ್ಮ. ಅದರ ಮರುಕ್ಷಣವೇ ಸೀತಾರಾಮು ಜಾಗೃತನಾಗಿ ಬಿಟ್ಟ. ಅವನ ಕಿವಿಗಳು ಚುರುಕಾದವು. ಎಲ್ಲಿಂದಲೋ ಒಂದು ಸಣ್ಣ ಕದಲಿಕೆ ಕೇಳಿ ಬರುತ್ತಿದೆ. ಅಲುಗಿದ್ದು ಬಳೆಗಳ, ಸರಪರಣೆ ಸದ್ದು ಮಾಡಿದ್ದು ಸೀರೆಯ. ದಿಗ್ಬಂಧನ ವೃತ್ತದೊಳಗೆ ತೇಜಮ್ಮ ಕದಲತೊಡಗಿದ್ದಾಳ? ಅನುಮಾನವೇ ಇಲ್ಲ, ಇದು ಅವಳದೇ ಸದ್ದು. ಸಣ್ಣಗೆ ನಗುತ್ತಿದ್ದಾಳೆ. ಅದು ಗಹಗಹಿಕೆಯಲ್ಲ, ಯಾವುದೋ ಬಾವಿಯ ಆಳದಿಂದ ಹೊರಟಂತಹ ಕ್ಷೀಣ ನಗೆ ಅಲೆ ಅಲೆಯಾಗಿ ಎದ್ದು ಬರುತ್ತಿದೆ. ಒಂದೊಂದು ಕ್ಷಣಕ್ಕೂ ಆ ನಗೆ ಬಿರುಸಾಗುತ್ತಿದೆ, ದಪ್ಪವಾಗುತ್ತಿದೆ. ಯಾವ ದಿಕ್ಕಿನಿಂದ ಬರುತ್ತಿದೆ ಎಂಬುದು ಸ್ಪಷ್ಟವಾಗುತ್ತಿದೆ. ಇಲ್ಲ, ಅನುಮಾನವೇ ಇಲ್ಲ. ತನ್ನಿಂದ ಎರಡು ಬೀಸುಗಾಲಿನಷ್ಟು ದೂರದಲ್ಲಿ ಎಡಗೈಗೆ ನೇರವಾಗಿಯೇ ನಿಂತಿದ್ದಾಳೆ ತೇಜಮ್ಮ. ದಿಗ್ಬಂಧನದ ಅಂಗಳದಲ್ಲೇ ನಿಂತಿದ್ದಿರಬೇಕು. ಅದನ್ನ ಬಿಟ್ಟು ಬಯಲಿಗೆ ಬರುವ ಧೈರ್ಯವೆಲ್ಲಿಯದು ಆ ಕ್ಷುದ್ರ ಜಂತುವಿಗೆ? ತನ್ನ ಕಣ್ಣು ಕಳೆದ ಸಂತಸದಲ್ಲಿ ಬೀಗುತ್ತಿದ್ದಾಳೆ. ತಾನು ದಿಗ್ಬಂಧನ ವರ್ತುಲದ ಒಳಕ್ಕೆ ಬರಲಾರನೆಂದು ಭಾವಿಸಿದ್ದಾಳೆ. ಆದ್ದರಿಂದಲೇ ಆ ಅಟ್ಟಹಾಸದ ನಗೆ. ಸಮರದ ಎರಡನೆಯ ಸುತ್ತಿಗೆ ಆಹ್ವಾನವಿಯುತ್ತಿದ್ದಾಳೆ. ಹೇ ಎಂಬುದಾಗಿ ಒಮ್ಮೆ ದೊಡ್ಡ ದನಿಯಲ್ಲಿ ಅಬ್ಬರಿಸಿ ತೇಜಮ್ಮನ ನಗೆ ಕೇಳಿ ಬಂದ ಎಡದಿಕ್ಕಿನತ್ತ ಮಿಂಚಿನಂತೆ ಚಲಿಸಿಬಿಟ್ಟ ಸೀತಾರಾಮು. ಕೈಲಿದ್ದ ಬಲವಾದ ದೊಣ್ಣೆಯನ್ನ ತೇಜಮ್ಮನ ಕಡೆಗೆ ಒಂದು ಅಂದಾಜಿನ ಮೇಲೆ ಬೀಸತೊಡಗಿದ. ಬೆಟ್ಟದ ನೆತ್ತಿಯ ಮೇಲಿದ್ದವರಿಗೆಲ್ಲ ಆಘಾತಗೊಂಡದ್ದೇ ಆಗ. ಏಕೆಂದರೆ ಅವರ್ಯಾರಿಗೂ ತೇಜಮ್ಮ ನಕ್ಕಿದ್ದು ಕೇಳಿಸಿಯೇ ಇರಲಿಲ್ಲ. ಮತ್ತು ಸೀತಾರಾಮು ತೇಜಮ್ಮ ನಿಂತಿದ್ದ ದಿಕ್ಕಿಗೆ ತದ್ವಿರುದ್ಧವಾಗಿ ದೊಣ್ಣೆ ಬೀಸುತ್ತಾ ಉನ್ಮಾದಿಯಂತೆ ನುಗ್ಗಿ ಹೋಗತೊಡಗಿದ್ದ. ನಿಹಾರಿಕಾ ಗಲಿಬಿಲಿಗೊಂಡಳು. ಅದೇ ದಿಕ್ಕಿಗೆ ಸೀತಾರಾಮು ಇನ್ನೊಂದು ಹತ್ತು ಗಜ ನಡೆದು ಬಿಟ್ಟರೆ ವಧಾ ಬಯಲಿನ ತುದಿ ತಲುಪಿಬಿಡುತ್ತಾನೆ. ಅಲ್ಲಿಗೆ ಬೆಟ್ಟದ ಹರಹು ಮುಗಿಯುತ್ತದೆ. ಕಾಲು ಜಾರಿದರೆ ಪಾತಾಳದಂತಹ ಕೊರಕಲು. ಸೀತಾರಾಮುವಿಗೆ ಕಣ್ಣು ಕಾಣುತ್ತಿಲ್ಲ. ಹೆಜ್ಜೆ ಕುಸಿದರೆ ಅವನ ದೇಹದ ಚೂರುಗಳು ದೊರಕಲಾರವು. ಅಂತಹ ದಿಕ್ಕಿಗೆ ಓಡುತ್ತಿದ್ದಾನೆ. ಅಸಲಿಗೆ ಅವನಿಗೆ ಏನಾಗುತ್ತಿದೆ ಎಂಬುದೇ ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಉನ್ಮಾದಿಯ ರಭಸದಿಂದ ಓಡುತ್ತಿರುವ ಅವನನ್ನ ತಡೆದು ನಿಲ್ಲಿಸುವುದು ಹೇಗೆಂಬುದು ತೋಚುತ್ತಿಲ್ಲ. ಅಲ್ಲಿದ್ದವರೆಲ್ಲರೂ ಕಂಪನಕ್ಕೊಳಗಾಗಿದ್ದರು. ಆದರೆ ಅಗ್ನಿನಾಥ ತಕ್ಷಣ ಚೇತರಿಸಿಕೊಂಡಿದ್ದ. ಹೀನ ಹೆಂಗಸೇ ಎಂಬ ಉದ್ಗಾರವೊಂದು ಅವನ ಗಂಟಲಿನಿಂದ ಆಯಾಚಿತವಾಗಿ ಹೊರಬಿತ್ತು. ಸೀತಾರಾಮುವನ್ನ ದಿಕ್ಕು ತಪ್ಪಿಸುತ್ತಿರುವುದು ಮಾಟಗಾತಿಯಲ್ಲ, ಅವನಿಗೆ ಕೇಳಿಸುತ್ತಿರುವುದು ಅವಳ ನಗೆಯಲ್ಲ, ಅದು ತೇಜಮ್ಮನ ಅಪ್ಪಣೆಯ ಮೇರೆಗೆ ನಿಸ್ಸಹಾಯಕ ಪಿಶಾಚಗಣಗಳು ಸೀತಾರಾಮುವಿನ ಮೇಲೆ ನಡೆಸಿರುವ ಕ್ಷುಲ್ಲಕ ಹುಡುಗಾಟ. ಆದರೆ ಸೀತಾರಾಮು ಇರುವ ಸ್ಥಿತಿಯಲ್ಲಿ ಅವನನ್ನು ಮುಗಿಸಿ ಹಾಕಲು ಅಷ್ಟೇ ಸಾಕು. ಸೀತಾರಾಮು ಈ ಕ್ಷುದ್ರ ಶಕ್ತಿಗಳ ವಿಚಾರದಲ್ಲಿ ಪಳಗಿದವನಲ್ಲದೆ ಇರಬಹುದು, ಆದರೆ ಅವನಾದರೂ ಸಾಧಕನೇ. ವಿರೂಪಾಕ್ಷ ಸನ್ಯಾಸಿಯಿಂದ ದೀಕ್ಷೆ ಪಡೆದ ಸಾತ್ವಿಕ ಸಾಧಕ. ಒಂದು ಕ್ಷಣ ಸಮಚಿತ್ತ ಉಳಿಸಿಕೊಂಡು ತನ್ನೊಳಗೆ ತಾನೇ ಪ್ರಶ್ನೆ ಹಾಕಿಕೊಂಡಿದ್ದರೆ, ನ ಗುರೋರಧಿಕಂ ಎಂಬ ಬೀಜ ಮಂತ್ರ ಒಂದೇ ಒಂದು ಸಲ ಪಠಿಸಿಕೊಂಡಿದ್ದಿದ್ದರೆ ತನ್ನನ್ನ ಕಾಡುತ್ತಿರುವುದು ತೇಜಮ್ಮನ ಆಣತಿಗೆ ಸಿಕ್ಕ ಪಿಶಾಚಗಣವೇ ಹೊರತು ಅದು ತೇಜಮ್ಮನ ನಗೆ ಅಲ್ಲ ಎಂಬುದು ಖಚಿತವಾಗಿ ಹೋಗುತ್ತಿತ್ತು. ಆದರೆ ಸೀತಾರಾಮುವಿಗೆ ಕ್ಷುದ್ರ ಯುದ್ಧಗಳು ಅಪರಿಚಿತ, ತಂತ್ರಗಳು ಹೊಸವು, ಎಲ್ಲಕ್ಕಿಂತ ಮಿಗಿಲಾಗಿ ಕಳೆದುಕೊಂಡಿರುವ ಕಣ್ಣುಗಳು ಆತನ ಒಳಗಣ್ಣನ್ನು ಮಂದ್ರಗೊಳಿಸಿವೆ. ಇನ್ನು ತಾನು ಸುಮ್ಮನಿದ್ದರೆ ಹತ್ತು ಗಜ ದೂರಕ್ಕೆ ಓಡಿ ಗಾಳಿಯಲ್ಲಿ ದೊಣ್ಣೆ ಬೀಸಿ ಆಯ ತಪ್ಪಿ ಪ್ರಪಾತಕ್ಕೆ ಬಿದ್ದು ಹೋಗುತ್ತಾನೆ. ಅವನನ್ನ ಪ್ರಪಾತದ ಕಡೆಗೆ ಪಿಶಾಚ ಗಣವೊಂದು ಎಳೆದೊಯ್ಯುತ್ತಿರುವುದು ತನ್ನ ಕಣ್ಣಿಗೆ ಅತ್ಯಂತ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ತಕ್ಷಣ ಕಾರ್ಯ ಕೈಗೆತ್ತಿಕೊಂಡ ಅಗ್ನಿನಾಥ. ಈ ಪಿಶಾಚ ಗಣಗಳ ವರ್ತನೆ ಅವನಿಗೆ ಹೊಸದೂ ಅಲ್ಲ, ಅವುಗಳ ನಿಯಂತ್ರಣ ಕಷ್ಟಕರವಾದದ್ದೂ ಅಲ್ಲ. ಅವನು ಕುಳಿತೆದ್ದು ಬಂದ ಪ್ರತಿ ಸ್ಮಶಾನದಲ್ಲೂ ಈ ಗಣಗಳು ಗೋಳಿಡುತ್ತಾ ಅಲೆಯುವುದನ್ನ ಕಂಡಿದ್ದಾನೆ. ಅಘೋರ ಸಾಧನೆಯ ಆರಂಭದ ದಿನಗಳಲ್ಲಿ ಇನ್ಯಾವುದೋ ಅಸಮಾಧಾನಕ್ಕೆ ಬಿದ್ದು ಈ ಪಿಶಾಚ ಗಣಗಳನ್ನ ಒಂದು ರಾತ್ರಿ ಇಡೀ ಭಯಾನಕವಾಗಿ ಗೋಳು ಹಾಕಿಕೊಂಡಿದ್ದು ಅವನಿಗಿನ್ನೂ ನೆನಪಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹಿಮಪರ್ವತದ ತುದಿಯಲ್ಲಿ ತಾನು ಬೆನ್ನು ಹತ್ತಿದ್ದೇನೆಂಬುದು ಅರಿವಾದ ಮರುಕ್ಷಣದಿಂದಲೇ ಚಿದ್ರಿಯ ಮಾಟಗಾತಿ ತೇಜಮ್ಮ ಇವೇ ಪಿಶಾಚಗಣಗಳ ನೆರವಿನಿಂದ ತನ್ನನ್ನ ದಾರಿ ತಪ್ಪಿಸುವುದಕ್ಕೆ ಪ್ರಯತ್ನಿಸಿದ್ದಾಳೆ. ಇವುಗಳ ಆಟ ಕಟ್ಟಿಸುವುದು ತನಗೊಂದು ಸಮಸ್ಯೆಯೇ ಅಲ್ಲ ಅಂದುಕೊಂಡೇ ಅವನು ಸೀತಾರಾಮುವಿನ ಕಡೆಗೆ ದೃಷ್ಟಿ ಹರಿಸಿದ. ಪ್ರಪಾತಕ್ಕಿನ್ನು ಐದು ಗಜಗಳ ದೂರದಲ್ಲಿದ್ದಾನೆ ಸೀತಾರಾಮು. ಸ್ತಂಭನ, ಅದೊಂದೇ ದಾರಿ. ಸೀತಾರಾಮುವನ್ನ ಬದುಕಿಸಿಕೊಳ್ಳಬೇಕೆಂದರೆ ಸದ್ಯಕ್ಕಿರುವುದು ಅದೊಂದೇ ಮಾರ್ಗ. ಅವನನ್ನು ನಿಂತ ನಿಲುವಿನಲ್ಲೇ ಇನ್ನೊಂದೇ ಒಂದು ಹೆಜ್ಜೆ ಎತ್ತಿಡಲಾಗದಂತೆ ಸ್ತಂಭನಕ್ಕೆ ಒಳಪಡಿಸಿಬಿಡಬೇಕು. ಅದೊಂದು ವಿಚಾರ ಮನಸ್ಸಿಗೆ ಬರೋದ್ರೊಳಗಾಗಿ ಆಗಲೇ ಅಗ್ನಿನಾಥ ಸ್ತಂಭನ ಮಂತ್ರ ಪಠಿಸತೊಡಗಿದ. ಈ ಬಾರಿ ಅಗ್ನಿನಾಥನ ಧ್ವನಿಗೆ ಕಂಚು ಬೆರೆತಂತಾಗಿತ್ತು. ಜೋಗೇರಗುಡ್ಡದ ಹೆಬ್ಬಂಡಗಳಿಗೆ ತಾಕಿದ ಕಂಚು ಮಾರ್ದನಿಸುತ್ತಿತ್ತು. ಅಗ್ನಿನಾಥನ ಪ್ರತಿ ತಂತ್ರವನ್ನು ತುದಿಗಣ್ಣಲ್ಲೇ ನೋಡುತ್ತಿದ್ದ ತೇಜಮ್ಮ ನಿರೀಕ್ಷೆ ಮಾಡಿದಷ್ಟು ಆಶ್ಚರ್ಯ ಆಘಾತಗಳಿಗೇನೂ ಈಡಾಗಲಿಲ್ಲ. ತನ್ನ ಅನುಚರನೊಬ್ಬನನ್ನ ಪಿಶಾಚಗಣದಿಂದ ರಕ್ಷಿಸಿಕೊಳ್ಳಲಾಗದಷ್ಟು ಬಲಹೀನನೇನಲ್ಲ ಅಗ್ನಿನಾಥ. ಒಂದೇ ಒಂದು ಮಂತ್ರ ಪಠಣದ ನೆರವಿನಿಂದ ಪಿಶಾಚಗಣಗಳನ್ನ ದಿಕ್ಕಾಪಾಲು ಮಾಡಿಬಿಡುತ್ತಾನೆ ಎಂದು ಅವಳು ಮೊದಲೇ ಊಹಿಸಿದ್ದಳು. ಆದರೆ ಅವಳು ಊಹಿಸದಿದ್ದ ಅತ್ಯಂತ ಆಶ್ಚರ್ಯಕರ ಸಂಗತಿ ಎಂದರೆ, ಇದ್ದಕ್ಕಿದ್ದ ಹಾಗೆ ವಧಾ ಬಯಲಿನ ಮಧ್ಯದಿಂದ ತುಂಬಾ ಸ್ಪಷ್ಟವಾಗಿ ತುಂಬಾ ಸ್ಪಷ್ಟವಾಗಿ ಇನಿ ದನಿಯೆತ್ತಿ ಅಳುವ ಸದ್ದು ಅವಳೊಬ್ಬಳಿಗೆ ಅಲ್ಲ, ಅಲ್ಲಿದ್ದವರಿಗೆಲ್ಲ ಕೇಳಿಸತೊಡಗಿತು. ಮಾಟಗಾತಿಯ ಕಣ್ಣುಗಳಲ್ಲಿ ಗಾಬರಿಯ ಸೆಳಕುಗಳು ಕಾಣಿಸಿಕೊಂಡದ್ದೇ ಆಗ. ಪ್ರಪಾತಕ್ಕೆ ತೀರಾ ಹತ್ತಿರಾಗಿದ್ದ ಸೀತಾರಾಮು ಮಾತ್ರ ಹಠಾತ್ತನೆ ತನ್ನ ದೇಹದ ಶಕ್ತಿ ಸತುವುಗಳೆಲ್ಲ ಉಡುಗಿ ಹೋದಂತಾಗಿ ನಿಂತುಬಿಟ್ಟ. ತೋಳು ಸೋತು ಬಿದ್ದಂತಾದವು. ಕೈಲಿದ್ದ ದೊಣ್ಣೆ ಜಾರಿಕೊಂಡು ಪ್ರಪಾತದ ಕಡೆಗೆ ಉರುಳಿ ಹೋಯಿತು. ಇನ್ನೊಂದು ಹೆಜ್ಜೆ ಎತ್ತಿಡಲಾಗದೆಂಬಂತೆ ಅವನು ಕುಸಿದು ಕುಳಿತು ಬಿಟ್ಟ. ಆ ಕ್ಷಣದಿಂದ ಅವನ ಮಸ್ತಿಷ್ಕವೂ ಕೂಡ ಜೋಗೇರ ಗುಡ್ಡದ ನೆತ್ತಿಯ ಮೇಲೆ ನಡೆಯುತ್ತಿರುವ ಯಾವುದೇ ವಿದ್ಯಮಾನಕ್ಕೆ ಸಂಬಂಧವಿಲ್ಲವೆಂಬಂತೆ ಅಗ್ನಿನಾಥನ ಆದೇಶದ ಮೇರೆಗೆ ಸ್ತಬ್ಧವಾಗಿ ಹೋಯಿತು. ಆಗಲೇ ಆಗಲೇ ಇನಿಯ ಅಳು ಜೋರಾದದ್ದು. ಕ್ರಮೇಣ ಅದು ಜೋಗೇರ ಗುಡ್ಡದ ಹೆಬ್ಬಂಡೆಗಳಿಗೆ ಬಡೆದು ಮಾರ್ದನಿಸತೊಡಗಿತು. ಬರಬರುತ್ತಾ ಅದು ಹೃದಯ ವಿದ್ರಾವಕವಾಯಿತು. ತುಂಬಾ ಬಲಿಷ್ಠರ್ಯಾರೋ ಇನಿಯ ಮುಂದಲೆ ಹಿಡಿದು ಬೆಟ್ಟದ ಬಂಡೆಯೊಂದಕ್ಕೆ ಘಟ್ಟ ಘಟ್ಟನೆ ಘಟ್ಟಿಸುತ್ತಿದ್ದಾರೆ. ಆ ಘಾತ ತಾಳಲಾರದೆ ಕೂಸು ಅಳುತ್ತಿದೆ. ಆದರೆ ಆಕ್ರಂದನ ತೀವ್ರವಾದಂತೆಲ್ಲ ಪದ್ಮಾಸನ ಭಂಗಿಯಲ್ಲಿ ಕುಳಿತ ಅಗ್ನಿನಾಥ ಗಹಗಹಿಸಿ ನಗ್ತಾ ಇದ್ದ. ತಕ್ಷಣ ನಡೆಯುತ್ತಿರುವುದೇನೆಂಬುದು ತೇಜಮ್ಮನ ಅರಿವಿಗೆ ಬಂದು ಹೋಯಿತು. ಅಳುತ್ತಿರುವುದು ಇನಿ ಅಲ್ಲ, ಅದು ತಾನೇ ಕರೆಸಿದ ಪಿಶಾಚಗಣ. ಈಗ ಮಹಾಶಕ್ತನಾದ ಅಗ್ನಿನಾಥನ ಕೈಗೆ ಸಿಕ್ಕು ಹೋಗಿದೆ. ಅವನು ಮನಸ್ಸು ಮಾಡಿದರೆ ಸುತ್ತ ನೂರು ಗಾವುದದಲ್ಲಿರುವ ಅಷ್ಟು ಪಿಶಾಚಗಣಗಳನ್ನ ಕರೆಯಿಸಿ ಇದೇ ಬೆಟ್ಟದ ಹೆಬ್ಬಂಡೆಗಳಿಗೆ ನೇತು ಹಾಕಿ ವರ್ಷಗಟ್ಟಲೆ ಪೀಡಿಸಿ ಬಿಡಬಲ್ಲ. ಈಗ ಅದನ್ನೇ ಮಾಡುತ್ತಿದ್ದಾನೆ. ಪಿಶಾಚವೊಂದನ್ನ ಹಿಡಿದು ಬಂಡೆಗೆ ಘಟ್ಟಿಸುತ್ತಿದ್ದಾನೆ. ಅಳಲಿಕ್ಕೆಂದು ಅದಕ್ಕೆ ಇನಿಯ ದನಿ ಕೊಟ್ಟಿದ್ದಾನೆ. ಅದೇಕೋ ಅದೇಕೋ ತನ್ನ ಮರಣದ ಘಳಿಗೆ ಸಮೀಪಿಸಿದೆ ಅಂದುಕೊಂಡಳು ತೇಜಮ್ಮ. ತೇಜಮ್ಮನ ಕರೆಯ ಮೇರೆಗೆ ಬಂದಿದ್ದ ಪಿಶಾಚಗಣಗಳನ್ನೆಲ್ಲ ಎಡಗೈಯಲ್ಲೇ ಎತ್ತಿ ಜೋಗೇರ ಗುಡ್ಡದ ಬಂಡೆಗಳಿಗೆ ನೇತು ಹಾಕಿಬಿಟ್ಟ ಅಗ್ನಿನಾಥ. ಒಂದು ಹಠಮಾರಿ ಪಿಶಾಚಿಯನ್ನ ಮಾತ್ರ ಮೇಲೆ ಕೇಳಲಾಗದಷ್ಟು ಸಲ ನೆಲಕ್ಕೆ ಘಟ್ಟಿಸಿ ಅಲ್ಲೇ ತೇಜಮ್ಮನ ಮುಂದೆ ಚೀರ್ದನಿಯಲ್ಲಿ ರೋಧಿಸಿಕೊಂಡಿರಲೆಂಬಂತೆ ಬಿಟ್ಟಿದ್ದ. ಸೀತಾರಾಮುವಿನ ಹೊಡೆತಕ್ಕೆ ನೆತ್ತಿ ಛಿದ್ರಗೊಂಡು ಪ್ರಾಣ ತ್ಯಜಿಸಿದ ಸರ್ಪಕೂಸು ಇನಿ ಮಕಾಡೆಯಾಗಿ ಬಿದ್ದಿದ್ದಳು. ಅವಳ ತಲೆಯಿಂದ ಚಿಮ್ಮಿದ ನೆತ್ತರು ಸಣ್ಣ ಕಾಲುವೆಯಾಗಿ ಹರಿಯುತ್ತಿತ್ತು. ಅವಳಿಗೆ ಅನತಿ ದೂರದಲ್ಲಿ ಬಿದ್ದಿದ್ದ ಬೆಳ್ಳಿ ರೇಖು ಕ್ರಮೇಣ ತನ್ನ ಹೊಳಪು ಕಳೆದುಕೊಳ್ಳತೊಡಗಿತ್ತು.
ಆಗಲೇ ರಾತ್ರಿ ನಾಲ್ಕನೆಯ ಜಾವ. ಇನ್ನು ಬೆಳಕಾಗಲು ತುಂಬಾ ಹೊತ್ತೇನಿಲ್ಲ. ಸೂರ್ಯ ಸಹಜವಾದ ಬೆಳಕು ಪಸರಿಸಿದಂತೆಲ್ಲ ಬೆಳ್ಳಿ ರೇಖು ನಿಸ್ತೇಜವಾಗುತ್ತಾ ಹೋಗುತ್ತದೆ. ಅದಕ್ಕಿಂತ ಹೆಚ್ಚಾಗಿ ಬೆಳಗಾಗುತ್ತಾ ಆಗುತ್ತಾ ತೇಜಮ್ಮನಿಗೆ ಆ ಅಸಂಖ್ಯ ಕೋನಗಳ ಶ್ರೀಚಕ್ರದಿಂದ ತನಗೆ ಆಗಬೇಕಾದದ್ದು ಏನೂ ಇಲ್ಲವೆಂಬುದು ಮನವರಿಕೆಯಾಗುತ್ತಾ ಹೋಗುತ್ತದೆ. ಅವಳ ಪ್ರಯೋಗಗಳು ನಿಷ್ಫಲವಾಗುತ್ತವೆ. ಚಿದ್ರಿಯ ಭಯಾನಕ ಮಾಟಗಾತಿ ತಾನೇ ಕಟ್ಟಿಕೊಂಡ ದಿಗ್ಬಂಧನದಲ್ಲಿ ನಿಸ್ಸಹಾಯಕಳಾಗಿ ನಿಂತು ಬಿಡುತ್ತಾಳೆ. ಆಗ ಆಗ ಶುರುವಾಗುತ್ತದೆ ಸ್ವಾತಿ ಮಳೆ. ಆ ಮಳೆಯ ಹನಿ ಇನಿಯ ನಾಲಗೆಯ ಮೇಲೆ ಬೀಳುತ್ತದೆಯೇ? ಕೇಳೋಣ ನಾಳೆಯ ಕೊನೆಯ ಸಂಚಿಕೆಯಲ್ಲಿ.